ಕುಂತಾದೇವಿ ಗಂಡನ ಮಾಡ್ಕೊಳಕ್ಕಿಂತ ಮೊದಲು ಹಡದಳ. ಗಂಡನ ಮಾಡ್ಕೊಂಡು ಬಳಕು ಐದು ಮಂದಿ ಹಡದಳ. ಅದು ಯಾವಾರ ಬ್ಯಾರೆ ಐತಿ, ಅದನ್ನ ಸರಿಸಿಡು ನನ್ನ ಮಾವ, ನನ್ನ ದೇವ್ರ, ನನ್ನ ರಾಜ.
ಹಾ, ಹೌದಾ? ಹೌದು.
ನಡಬಾರಕ್ ವಿಷಯ ಬಿಟ್ಟು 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 ಮಾತಾಡಬೇಡ.
ಹಾ, ಮತ್ತೇನ್ ಮಾಡದ ಅವ್ರಿಗೆ?
ಹೌದಿಲ್ಲ? ವಿಷಯ ಬಿಟ್ಟು ಬಿಟ್ಟು ಮಾತಾಡಕ್ ಹೋಗ್ಬೇಡ, ವಿಷಯ ಹಿಡ್ಕೊಂಡು ಮಾತಾಡ.
ಹೌದು.
ಹೌದಿಲ್ಲ? ನಾವಾಗ ನಿನ್ನ ಮಾಡ್ಕೋಕ್ಕಿಂತ ಮೊದಲ
ಏನ್ ಮಾಡ್ಬೇಕು?
ಗಂಡನ ಬಿಡಿಸ್ಕೊಳ್ಳಾರ್ದ, ಸೀರೆಗೆ ದೋತ್ರಕ್ಕ ಟಚ್ ಆಗಲಾರ್ದ, ಬರೇ ನನ್ನ ಶರೀರದಿಂದ 80
ಆಗಲಾರ್ದ. ಹಾ.
ದೇಹದಿಂದ.
100,000 ಕೋಟಿ ಮಕ್ಕಳು ಹಡದಾರೆ.
ಓ,
ನಿನ್ನ ಮುಡ್ಸ್ಕೊಳ್ಳಾರ್ದ.
100,000 ಕೋಟಿ ಹೆಣ್ಣ ಹೊಟ್ಟೆ ಮತ್ತ.
ಹೌದಿಲ್ಲ?
ಹೌದು.
100,000 ಕೋಟಿ.
ವರ್ಷದ ಮುಖ ನಿನಗೆ ಮುಂದೆ ನಿನಗೂ ಬರತ್ತಿದ.
ಹೌದಿಲ್ಲ? ಎಲ್ಲಾರು ಊಟಕ್ಕೆ ಹೋಗ್ಯಾರ, ಅವ್ರಿಗೆ ಕೇಳ್ಸಂಗಿಲ್ಲ. ಅಲ್ಲಿ ಪರಶುರಾಮ ನಿಂತಾನ ಕೆನಾಲ್ ದಂಡಿಗೆ.
ಹೌದು, ಅವನು ಒಂದು ಗ್ರಾಮ
ಹೌದಿಲ್ಲ? ಎಲ್ಲಾರು ಊಟಕ್ಕೆ ಹೋಗ್ಯಾರ ಅಂದ್ರೆ ಅವ್ರು ಊಟದ ಕಡೆ ಚಿತ್ತಿರಂಗಿಲ್ಲ. ಅವ್ರ ಚಿತ್ತ ಬರ ಈಗ ನನ್ನ ಕಡೆ ಇದ್ದಾರೆ.
ಏ ತಾಟ್ಯಾಗ ಬಿದ್ದಾವ ನೋಡ್ತಾರ.
ಹೌದಿಲ್ಲ?
ಹೌದು.
ನಿನ್ನ ಬಿಡಿಸ್ಕೊಂಡಿರದ, ನಿನ್ನ ಟಚ್ ಆಗಲಾರ್ದ ಎಟ್ಟ 100 ಕೋಟಿ,
ಆಗಲಾರ್ದ. ಸಾವಿರ ಕೋಟಿ.
ಹಾ, 100,000 ಕೋಟಿ ಮಕ್ಕಳು ಹಡದಾನೆ.
ಓ,
ನಿನ್ನ ಸೀರಿಗೆ ದೋತ್ರಕ್ಕ ಟಚ್ ಆಗಲಾರ್ದ.
ಹಾ ಹಾ, ಹೌದು.
ಹೌದಿಲ್ಲ? ಈ ಯಾವಾಗ ತಂದು ನಾ ಇಲ್ಲಿ ಹಚ್ಚೇನೆ, ನೀ ಏನ್ ಹಚ್ಚಿದಿ?
ಏನ್ ಹಾಕ್ಯಾರ?
ಏ ಕುಂತಾದೇವಿ ಮೊದಲು ಹಳದೆ ಅಂತ ಅದನ್ನ ಊರಾಗ ತಂದು ಬಿಡ, ನಾ ಹಿರಿಯರ್ ಬೇದರತ್ತ ಅದನ್ನ ಓದ ಹೊರಗ ತಪ್ಪ ಬಿಟ್ಟಳತ್ತ, ಮತ್ತವಾಗ ಮದುವೆ ಆದರತ್ತ.
ನೋಡಪ್ಪ. ಹಾ, ಚಲೋ ಮಾಡ್ಯಾಳ ದಗದಾಕಿ.
ಯಾಕ ನಾ ಮದುವೆ ಆಗಕ್ಕಿಂತ ಮೊದಲು ಹಡದಿದ್ದೀನಿ, ಮತ್ತೆ ನಿನಗ ನಾನು ಮದುವೆ ಆಗಿ ನಿನಗ ನಾಚಿಕೆ ಬರ್ಲಿಲ್ಲ?
ಹೌದು.
ನಾ ಮಕ್ಕಳ ಒಂದು ಹಡದ ಬಂದಿದ್ದಿಲ್ಲ. ನೀ ನನಗೆ ಜೋಡಿಸಿ ಕುಂತು ನಮ್ಮ ಹೆಣ್ಮಕ್ಳಿಗೆ ಜೋಡ್ಸಕ್ ಹೋಗಬೇಡ.
ಹೋಗಬೇಡಿ.
ಇವತ್ತು ಗಂಡ ಹೆಂಡತಿ ಜಗಳ ನಂದ ನಿಂದ ಕೂಡಿ ಜಗಳ ಆಗ್ಬೇಕಾಗ್ಯದ.
ಏ ಆಗ್ಬೇಕಾಯ್ತಲ್ಲ.
ಕುಂತಂತ ಗಂಡ ಮಕ್ಕಳಿಗೆ ಜಗಳ ಅಲ್ಲ, ಕುಂತಂತ ಹೆಣ್ಣು ಮಕ್ಕಳಿಗೆ ಜಗಳ ಅಲ್ಲ.
ಹೌದು.
ಏನ್ ಹಾಡಿಕೆ ಮಾಡಿರೋ ಗೊಲಬಾಯಿ ರೇಖಾನ ಜೋಡ ಅಟ್ಟ ಆಗಿರ್ಬೇಕು, ಸುಲ್ತಾನಪುರ ಮಾವನ ಜೋಡ ಅಟ್ಟ ನನ್ನ ಹಾಡಿಕೆ ಆಗಿರ್ಬೇಕು.
ನಿಮಗೇನಂದ್ರ ಅವ್ರ?
ಹೌದಿಲ್ಲ? ಅವ್ರು ಹೇಳ್ತಾರು ಕುಂತಂತ ಹೆಣ್ಣು ಮಕ್ಕಳಿಗೆ ಕಲಿಸು ಹಾದಿರಿ.
ಅವ್ರೊಂದ್ ಹಾಡ್ಯಾರ ಮತ್ತ.
ಏನ್ ಹಾಡ್ರು?
ಹುಟ್ಟಿದ ಊರಿಗೆ ಹೋದ್ರೆ ಕಟ್ಟಿ ಬಡಿತಾರತ್ತ.
ಮತ್ತ ಅವ್ರ ಕಾರ್ಬಾರ್ ಮಾಡಿರ್ತಾರಲ್ಲಿ.
ಕಾರಬಾರ ಅಲ್ಲ, ಇವ್ರು ಯಾರಿಗೆ ಮನೆಗೆ ಹೋಗ್ಬೇಡ ಅಂದ್ರೆ ಹುಟ್ಟಿದ ಊರಿಗೆ.
ಹಾ, ಅವ್ರ ಮಾತು ಕೇಳ್ರೆ ಇವ್ರು ಊರಿಗೆ ಹೋಗುವಂಗಿಲ್ಲ.
ಹೌದು.
ಹೌದಿಲ್ಲ?
ಹಾ?
ಯಾಕಂದ್ರ ಇವತ್ತು 9 ತಿಂಗಳ 9 ದಿವಸ ಹೊತ್ತು ಹೆತ್ತ ಈ ಭೂಮಿಗೆ ತರಬೇಕಾದ್ರ ತಾಯಿನ ಕಾರಣದ.
ಏನಾಯ್ತು? ಹಾ? ತಾಯಿ ಕಾರಣಲ್ರಿಪ್ಪ.
ಹೌದಿಲ್ಲ?
ಹೌದು.
ಹೆಣ್ಣು ಮಗಳನ್ನಕ್ಕಿ ಹೆಚ್ಚಬೇಕಿದಾಳ, ತಾಯಿ ಅನ್ನಕ್ಕಿ ದೊಡ್ಡಕ್ಕಿದಾಳ.
ಹೌದು.
ಹೌದಿಲ್ಲ?
ಹಾ?
ಇವತ್ತು ಸೃಷ್ಟಿ ಮಾಡಕ ನಿಂತ ಇಡೀ ಜಗತ್ತೆಲ್ಲ ಹುಟ್ಟಿ ಬಂದೈತೆ.
ಏ ಹೊಟ್ಟಿ ಬಂದೈತಿಲ್ಲ.
ಯಾರ ನಮ್ಮವ್ ಸೃಷ್ಟಿ ಮಾಡಕ ನಿಂತ ಇಡೀ ಜಗತ್ತೆಲ್ಲ ಹುಟ್ಟಿ ಬಂದೈತಿ.
ಹೊಟ್ಟಿ ಬಂದೈತಿ.
ನಮ್ಮವ್ವನ ಸಹಾಯದಿಂದ ನಿಮ್ಮಪ್ಪ ಸೃಷ್ಟಿ ಮಾಡಾಕ ತಿಂತಾನಲ್ಲಿ.
ಹಾ.
ಹಾ, ನಿಮ್ಮಪ್ಪನ ಸೃಷ್ಟಿ ಮಾಡಾಕ ನೀಗ್ಲಾರ್ಕ ಬಂದ ನಮ್ಮ ಅವ್ವನ ಕಾಲಿಗೆ ಬಿದ್ದಾನ.
ಹೌದು, ಹೆಂಗ ಸೋಮ?
ಹೌದಿಲ್ಲ? ನಿಮ್ಮ ಅಪ್ಪನ ನೀಗ್ಲಾರ್ಕ ಬಂದ ನಮ್ಮ ಅವ್ವನ ಕಾಲಿಗೆ ಬಿದ್ದಾನ.
ಕಾಲಿಗೆ ಬಿದ್ದಾನತ್ತೋಳು.
ಹೌದಿಲ್ಲ? ಅದಕ್ಕೆ ತಮ್ಮನ ಹಣನ ಹೇಳಿದ್ರು ಬಾಳ ಚಂದ ಹೇಳ್ತಾರ ಅವರು.
ಏನ್ ಹೇಳ್ತಾರೋ?
ಏ ಪಂಚಮಿಗೆ ಬಂದತ್ತ ಪಾರಿವಾಳ ಅಂತ ಹಾಡಿದಿ, ಪಾರಿವಾಳ ನೀನು ಏನ ನಾನು ಅಂತ ಕೇಳ್ತಾರ ಅವ್ರು.
ಯಾಕ ಗಂಡ ಪರವಾಗಿಲ್ಲ?
ಹಂಗಿಲ್ಲ, ನಾ ದಾಟಿ ಹೆಂಗ ಹಣ ಹಾಡಣ್ಣ, ನೀ ಪಾರಿವಾಳ ಬದಲು ಕೇಳಕ್ ಹೋಗ್ಬೇಡ.
ಹಾ. ಹಾ.
ಎಲ್ಲಿಗಾಗಿ ಸತ್ತಾರ ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತಾರ ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತಾರ ಕೋಟಿ ಕೋಟಿ, ನಿನಗಾಗಿ ಒಂದು ಹಳಿ ನಾಯಿನೂ ಸತ್ತಿಲ್ಲ.
ಹೌದು ಐತೆ.
ನಿನಗಾಗಿ ಒಂದು ನಾಯಿನೂ ಸತ್ತಿಲ್ಲ. ಇವತ್ತು ಹೆಣ್ಣು ಮನಸ್ಸು ಮಾಡುತ್ತಂದ್ರ ಈ ಮೆಕ್ಕಗೆ ಊರಾಗ ಉಳ್ಸಾಕ್ ಯಾರ?
ಹೌದು.
ಇವತ್ತು ನಿನ್ನ ಮ್ಯಾಲ ಮನಸ್ಸು ಮಾಡ್ಲಿಕ್ಕ ನೀನ್ ಇಲ್ಲಿ ಕೆನಾಲ್ ದಾಟು ಕುಡಿದ್ರು ಮತ್ತ
ಹೌದು.
ನಿನ್ನ ಕೆನಾಲ ದಾಟು ಕುಡಿದ್ರು ಮತ್ತ ನಿನ್ನ ಮರ ಮಾಡಿ ಹೋಗಿತ್ತು ಮತ್ತ.
ಹೆಣ್ಣಿನ ಶಕ್ತಿ ಐತಿ.
ಹೆಣ್ಣಿನಂತೆ ಕಾಂತ ಸತ್ಯ ಐತೆ,
ಹಾ, ಗಂಡನ ತಲೆ ಏನಂತ?
ಗಂಡಿನಂತಿಗೆ ಏನೂ ಇಲ್ಲ.
ಅವತ್ತ ಅವನ ತಲೆ ಒಂದು ಶಕ್ತಿ.
ಇವತ್ತೇಟ ನಿಮ್ಮ ಅಪ್ಪನ ಬಳಗದವ್ರ ಕೂಡ್ಯಾರ, ನಮ್ಮ ಅವನ ಬಳಗದವ್ರ ಕೂಡ್ಯಾರ.
ಹಾ.
ನಿನ್ನ ಮ್ಯಾಲ ನನ್ನ ಮನಸ್ಸಾತು, ನೀ ಅಲ್ಲೇ ಕೂತು ಸಿಗ್ನಲ್ ಕೊಟ್ರ ನಾವು ಒಪ್ಕೋಬಹುದು.
ಹೌದು.
ಹೌದಲ್ಲ? ನಿನ್ನ ಮ್ಯಾಲ ನನ್ನ ಮನಸ್ಸು ಇರೋದಿಲ್ಲ. ಇಂಥ ಮಂದ್ಯಾಗ ನೀನು ಗುಂಡು ಉಗುದು ಕೊಲ್ಲಾಕ ತಯಾರ.
ಹೌದು.
ಅದಕ್ಕಾಗಿ ಹೆಣ್ಣಿಗಾಗಿ ಸತ್ತಾರ ಕೋಟಿ, ಮಂದಿಗಾಗಿ ಸತ್ತಾರ ಕೋಟಿ, ಹೊನ್ನಿಗಾಗಿ ಸತ್ತಾರ ಕೋಟಿ, ನಿನಗಾಗಿ ಒಂದು ಹಳಿ ನಾಯಿನೂ ಸತ್ತಿಲ್ಲ ಅಂತ ಅದಕ್ಕೆ ನಾನು ನಿನಗೆ ಹೇಳೇನೆ.
ಹಾ ಹಾ, ನಿಮ್ಮವರ ಬರಲ್ ಬರ್ತಾರ ಬರ್ತಾರ ಗಂಡಸರು.
ಹಾ, ಹೌದಲ್ಲ?
ಹೌದು.
ಅದಕ್ಕೆ ತಮ್ಮ ಇವತ್ತು ಕುಂಟಿರಲಿ ಕುಂಟಿರಲಿ, ಇವತ್ತು ಕೆಂಪಗ ಇರಲಿ, ನೀ ಹೆಂಗ ದಮ್ಮ ಇರುವ ಲೆಕ್ಕ, ನೀ ಸಣ್ಣ ಇರುವ ಲೆಕ್ಕ ಮಾಡ್ಕೊಂಡಂತ ದೇವರತ್ತೇನ ಗಂಡಗ ಬಂದಗಳೇ ಮಾಮ ಅಂದನ್ಯ.
ಹಾ. ಏ ಮಾಮ ಅಂದ ದೇವನಿ ಬರಬರ.
ಹಾ, ಇವತ್ತು ನಾ ಹೆಂಗ ಯಾಕಿರುವ ಲೆಕ್ಕ ನಾನು ಕರ್ಕೊಂಡು ಜನ್ಮ ಮಾಡಿದಿ, ನಿನ್ನ ಬಾಳೆ ಸುದ್ದ ಅಂದೈತಿ.
ಹೌದು.
ನಾನು ಕರ್ಕೊಂಡು ನೀ ಜನ್ಮ ಮಾಡ್ಲಿಕ್ಕ ನಿನ್ನ ಬಾಳೆ ಹೆಂಗ ಆಕೈತೆ ಅಂದಿನಿ.
ಹೆಂಗಾಕತಿ?
ಸುಮ್ಮನೆ ಇರಬಾರದೇನೋ ನನ್ನ ಹಾಟ್ಯನ ಮಗನ, ಸುಮ್ಮನೆ ಇರಬಾರದೇನೋ, ಸುಮ್ಮನೆ ಇರಬಾರದೇನೋ ನನ್ನ ಹಾಟ್ಯನ ಮಗನ, ಸುಮ್ಮನೆ ಇರಬಾರದೇನೋ.
ಸುಮ್ಮನಿರಬಾರದೇನೋ ಆಟನ ಮಗನ, ಸುಮ್ಮನಿರಬಾರದೇನೋ.